ಹಾಯ್, ಹಲೋ, ನಮಸ್ತೆ, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಕ್ರೂಸ್ ಶಿಪ್ ಜಾಬ್ ಪ್ರೊಸೆಸ್ ಬಗ್ಗೆ ನಾನು ನಿಮಗೆ ಕಂಪ್ಲೀಟ್ ಆದ ಡೀಟೇಲ್ಸ್ ಅನ್ನು ನಿಮ್ಗೆ ತಿಳಿಸ್ಕೊಡ್ತೇನೆ. ಸೊ ವಿಡಿಯೋವನ್ನು ಎಂಡ್ ತನಕ ನೋಡಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಇದ್ದಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಅದೇ ಥರ ನಿಮಗೆ ನನ್ನ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ ಹಾಗೂ ವೀಡಿಯೋಸಿಗೆ ಲೈಕ್ಸ್ ಮಾಡೋದನ್ನು ಮರಿಬೇಡಿ ಅಂತೇಳಿ ಮತ್ತೆ ಹೇಳ್ಕೊಡ್ತೇನೆ. ಸೊ ಜಾಬ್ ಪ್ರೊಸೆಸ್ ಬಂದುಬಿಟ್ಟು ಫಸ್ಟ್ ಆಗಿ ನಾವು ಐದರ್ ನಾವು ಕಂಪನಿ ಸೈಟಿಗೆ ಹೋಗಿ ಅಪ್ಲೈ ಮಾಡ್ಬೋದು, ಅಲ್ಲದಿದ್ದರೆ ಏಜೆನ್ಸಿಗೆ ಹೋಗಿ ಅಪ್ಲೈ ಮಾಡ್ಬೋದು. ನಾನು ಇದಕ್ಕಿಂತ ಮುಂಚೆ ನಾನು ಏಜೆನ್ಸಿದು ವಿಡಿಯೋಸ್ ಕೂಡ ಮಾಡಿದ್ದೇನೆ, ಈ ಚಾನಲಲ್ಲಿ ಇದೆ. ಸೊ ನೀವು ಹೋಗಿ ಅದನ್ನು ನೋಡಿ ಅಪ್ಲೈ ಮಾಡಿ ಅಂತೇಳಿ ನಿಮ್ಮ ಹತ್ರ ಹೇಳ್ಕೊಡ್ತೇನೆ. ಸೊ ತುಂಬ ಜನ ಮೆಸೇಜ್ ಮಾಡಿದ್ರ, ಕಮೆಂಟ್ಸ್ ಮಾಡಿದ್ರ, ಲಿಂಕ್ಸ್ ಓಪನ್ ಆಗ್ತಾ ಇಲ್ಲ ಅಂತೇಳಿ. ಸೊ ಈ ಲಿಂಕ್ ಓಪನ್ ಆಗದಿದ್ದರೆ ಆ ಲಿಂಕನ್ನು ನಾವು ಗೂಗಲಲ್ಲಿ ಹೋಗಿ ಟೈಪ್ ಮಾಡಿ, ಆಗ ಅದು ನಿಮಗೆ ಕಂಪನಿ ಸೈಟ್ ಆಗಲಿ ಏಜೆನ್ಸಿ ಸೈಟ್ ಆಗಲಿ ಓಪನ್ ಆಗುತ್ತೆ. ಸೊ ಅಲ್ಲಿ ಹೋಗಿ ನೀವು ಅಪ್ಲೈ ಮಾಡ್ಬೋದು. ಸೊ ಅಪ್ಲೈ ಮಾಡುವಾಗ ನಮ್ಮ ಹತ್ರ ಇರಬೇಕಾದದ್ದು ಕಂಪಲ್ಸರಿ ಇರಬೇಕಾಗುತ್ತೆ, ಪಾಸ್ಪೋರ್ಟ್ ಇರಬೇಕಾಗುತ್ತೆ ನಾವು ಅಪ್ಲೈ ಮಾಡುವಾಗ. ಆನಂತರ ನಾವು ಈಗ ಕರೆಂಟ್ ಯಾವುದು ಜಾಬ್ ಮಾಡ್ತಾ ಇದ್ದೇವೆ ನೋಡಿ, ಅದರ ಬಗ್ಗೆ ಏನಾದರೂ ರೆಫರೆನ್ಸ್ ಅಲ್ಲ ನಮ್ಮದು ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ಯಾಕಂದರೆ ನಾವು ಅಪ್ಲೈ ಮಾಡುವಾಗ ನಮ್ಮ ಕಂಪನಿ ಆಗಲಿ ಅಥವಾ ಏಜೆನ್ಸಿ ಆಗಲಿ ನಾವು ಅಪ್ಡೇಟ್ ಮಾಡಲಿಕ್ಕೆ ಇರುತ್ತೆ. ಸೊ ಪಾಸ್ಪೋರ್ಟ್ ಬೇಕಾಗುತ್ತೆ, ಎಕ್ಸ್ಪೀರಿಯನ್ಸ್ ಲೆಟರ್ ಬೇಕಾಗುತ್ತೆ. ಆಮೇಲೆ ಪ್ರೆಸೆಂಟ್ ನಾವು ವರ್ಕ್ ಮಾಡುವುದು ಸ್ಯಾಲ್ರಿ ಸ್ಲಿಪ್ ಏನಾದಿದ್ದರೆ ಒಂದು 3 ಮಂತ್ಸ್ ಇದ್ದು ಸ್ಯಾಲ್ರಿ ಸ್ಲಿಪ್ ಬೇಕಾಗುತ್ತೆ. ಆನಂತರ ಮತ್ತೊಂದು ಡಾಕ್ಯುಮೆಂಟ್ಸ್ ಏನಂದರೆ ನಾವು ರೆಸ್ಯೂಮ್ ನಾವು ಯಾವುದೇ ಜಾಬ್ಗೆ ಅಪ್ಲೈ ಮಾಡುವಾಗ ರೆಸ್ಯೂಮ್ ಒಂದು ಬೇಕಾಗುತ್ತೆ. ಸೊ ರೆಸ್ಯೂಮ್ ಒಂದು ಒಳ್ಳೆ ಮಾಡಿ ಮಾಡಿ, ಯಾಕಂದರೆ ಸಿಂಗಲ್ ಪೇಜ್ ರೆಸ್ಯೂಮ್ ಮಾಡಬೇಡಿ ಯಾವತ್ತು. ಒಂದು ಎರಡು ಮೂರು ಪೇಜಿದು ರೆಸ್ಯೂಮ್ ಕ್ರಿಯೇಟ್ ಮಾಡಿ. ಅದರಲ್ಲಿ ನಿಮ್ಮದು ಎಜುಕೇಷನ್ ಕ್ವಾಲಿಫಿಕೇಷನ್ ಆಗಲಿ, ಆಮೇಲೆ ಕರೆಂಟ್ ವರ್ಕಿಂಗ್ ಆಗಲಿ, ಅಲ್ಲ ಪಾಸ್ಟ್ ನೀವು ಬೇರೆ ಕಡೆ ವರ್ಕಿಂಗ್ ಇದ್ದರೆ ಅದನ್ನೆಲ್ಲ ಆ್ಯಡ್ ಮಾಡಿ ಒಂದು ಒಳ್ಳೆ ಒಂದು ರೆಸ್ಯೂಮನ್ನು ಕ್ರಿಯೇಟ್ ಮಾಡಿ. ಆನಂತರ ಬೇಸಿಕ್ ಇಂಗ್ಲೀಷ್ ಇದ್ದರೆ ಸಾಕಾಗುತ್ತೆ. ನೀವು ಒಳ್ಳೆ ಇಂಗ್ಲೀಷ್ ಅಂದರೆ ನಾವು ಕಮ್ಯುನಿಕೇಟ್ ಮಾಡಲಿಕ್ಕೆ ಇಂಗ್ಲೀಷ್ ಬಂದರೆ ಸಾಕಾಗುತ್ತೆ. ತುಂಬ ಎಕ್ಸ್ಪೀರಿಯನ್ಸ್ ಅಂದರೆ ಫ್ಲೂಯೆನ್ಸಿ ಇಂಗ್ಲೀಷ್ ಬೇಕಂತ ಇಲ್ಲ. ಸೊ ನಾವು ಬೇಸಿಕ್ ಇಂಗ್ಲೀಷ್ ಇದ್ದರೂ ಕೂಡ ಸಾಕಾಗುತ್ತೆ. ಸೊ ಸೆಕೆಂಡ್ ಸ್ಟೆಪ್ ಬಂದುಬಿಟ್ಟು ವೆರಿಫಿಕೇಷನ್. ನಾವು ಕಂಪನಿ ಸೈಟಿಗೆ ಹೋಗಿ ಅಪ್ಲೈ ಮಾಡಿದರೆ ಕಂಪನಿಯವರು ನಮ್ಮ CV ಆಗಲಿ, ಆಮೇಲೆ ಎಕ್ಸ್ಪೀರಿಯನ್ಸ್ ಲೆಟರ್ ಆಗಲಿ, ನಾವು ಯಾವುದೆಲ್ಲ ಅಪ್ಡೇಟ್ ಮಾಡಿರ್ತೇವೆ ನೋಡಿ, ಅದನ್ನೆಲ್ಲ ವೆರಿಫೈ ಮಾಡ್ತಾರೆ. ಆನಂತರ ನಾವು ಏಜೆನ್ಸಿಗೆ ಅಪ್ಲೈ ಮಾಡಿದರೆ ಏಜೆನ್ಸಿಯವರು ಕೂಡ ಸೇಮ್ ವೆರಿಫಿಕೇಷನ್ ಮಾಡ್ತಾರೆ. ವೆರಿಫಿಕೇಷನ್ ಆದಮೇಲೆ ಥರ್ಡ್ ಪ್ರೊಸೆಸ್ ಬಂದುಬಿಟ್ಟು ನಮಗೆ ಏಜೆನ್ಸಿ ಕಡೆಯಿಂದ ಕಾಲ್ ಬರುತ್ತೆ. ಅಂದರೆ ನೀವು ಅಪ್ಲೈ ಮಾಡುವಾಗ ನಿಮ್ಮದು ಕಾಂಟ್ಯಾಕ್ಟ್ ನಂಬರ್ ಆಗಲಿ ಇಮೇಲ್ ಆಗಲಿ ನಾವು ಮೆನ್ಷನ್ ಮಾಡಿರ್ತೇವೆ ಸಿವಿಯಲ್ಲಿ. ಸೊ ಅದಕ್ಕೆ ನಮಗೆ ಕಾಲ್ ಬರುತ್ತೆ. ಕಾಲ್ ಬಂದುಬಿಟ್ಟು ಅವರು ನಿಮ್ಮ ಹತ್ರ ಜಾಬ್ ಬಗ್ಗೆ ನೀವು ಯಾವ್ದು ಯಾವ್ದು ಏನು ಮಾಡ್ತಾ ಇದ್ದೀರಿ, ಆಮೇಲೆ ನಿಮ್ಮದು ಎಕ್ಸ್ಪೀರಿಯನ್ಸ್ ಏನು, ಆಮೇಲೆ ಎಜುಕೇಷನ್ಸ್ ಏನು, ಇದರ ಬಗ್ಗೆ ಶಾರ್ಟ್ ಆಗಿ ಒಂದು ಮಾತಾಡ್ತಾರೆ. ಇಲ್ಲದಿದ್ದರೆ ನಿಮಗೆ ಮೇಲ್ ಕೂಡ ಮಾಡ್ತಾರೆ. ಥರ್ಡ್ ಆದಮೇಲೆ ಫೋರ್ತ್ ಬಂದುಬಿಟ್ಟು, ಸೊ ಫೋರ್ತ್ ಬಂದುಬಿಟ್ಟು ಏಜೆನ್ಸಿ ಅವರು ಇಂಟರ್ವ್ಯೂಗೆ ಶೆಡ್ಯೂಲ್ ಮಾಡ್ತಾರೆ. ಅವರು ಕಾಲ್ ಮಾಡಿ ಇಂಟರ್ವ್ಯೂಗೆ ಪ್ರಿಪೇರ್ ಆಗಲಿಕ್ಕೆ ಹೇಳ್ತಾರೆ ನಿಮಗೆ. ಸೊ ಏಜೆನ್ಸಿ ಅವರು ಇಂಟರ್ವ್ಯೂ ತಗೊಳ್ತಾರೆ. ಏಜೆನ್ಸಿ ಅವರು ಇಂಟರ್ವ್ಯೂ ಅಲ್ಲಿ ಒಂದು ಮ್ಯಾಕ್ಸಿಮಮ್ ಆಗಿ 20 ಮಿನಿಟ್ಸಿಂದ 30 ಮಿನಿಟ್ಸ್ ಇಂಟರ್ವ್ಯೂ ಇರುತ್ತೆ. ಅದರಲ್ಲಿ ಜಾಸ್ತಿಯಾಗಿ ನಮ್ಮದು ಪರ್ಸನಲ್ ಡೀಟೇಲ್ಸ್ ಆಗಿ ಕೇಳ್ತಾರೆ. ಆಮೇಲೆ ನೀವು ಜಾಬ್ ಬಗ್ಗೆ ಕೇಳ್ತಾರೆ. ಆಮೇಲೆ ಕೆಲವೊಂದು ನಿಮ್ಮ ಜಾಬ್ ರಿಲೇಟೆಡ್ ಕ್ವಶನ್ಸ್ ಕೇಳ್ತಾರೆ. ಸೊ ಅದಾದ ನಂತರ ಅವರದ್ದು ಇಂಟರ್ವ್ಯೂ ಬಗ್ಗೆ, ಇಂಟರ್ವ್ಯೂ ಆದಮೇಲೆ, ಕಂಕ್ಲೂಡ್ ಆದಮೇಲೆ ನಿಮಗೆ ನೀವು ಅವರ ಇಂಟರ್ವ್ಯೂ ಅಲ್ಲಿ ಸೆಲೆಕ್ಟ್ ಆದರೆ, ಆ ನಂತರ ಫಿಫ್ತ್ ಬಂದುಬಿಟ್ಟು ಕಂಪನಿ, ಅಂದರೆ ನೀವು ಯಾವ ಕಂಪನಿಗೆ ಸೆಲೆಕ್ಟ್ ಆಗಿದ್ದೀರಿ ನೋಡಿ, ಅವರು ಏಜೆನ್ಸಿ ಅವರು ಯಾವ ನಿಮಗೆ ಕಂಪನಿಗೆ ಇಂಟರ್ವ್ಯೂ ತಗೊಂಡಿದ್ದಾರೆ, ಆ ಕಂಪನಿಯವರು ನಿಮಗೆ ಇಂಟರ್ವ್ಯೂ ತಗೊಳ್ತಾರೆ. ಅಲ್ಲಿ ಕೂಡ same 20 to 30 minutes interview ಇರುತ್ತೆ. ಅಲ್ಲಿ ನಮಗೆ ಇಂಗ್ಲೀಷಲ್ಲಿ ಇಂಟರ್ವ್ಯೂ ಇರುತ್ತೆ. ಅಂದರೆ ಏಜೆನ್ಸಿ ಇಂಟರ್ವ್ಯೂ ಕೂಡ ಇಂಗ್ಲೀಷಲ್ಲಿ ಇರುತ್ತೆ. ಸೊ ಕಂಪನಿ ಇಂಟರ್ವ್ಯೂ ಕೂಡ ಇಂಗ್ಲೀಷಲ್ಲಿ ಇರುತ್ತೆ. ನಮಗೆ ನಾನು ಹೇಳಿದ ಪ್ರಕಾರ ಬೇಸಿಕ್ ಇಂಗ್ಲೀಷ್ ಇದ್ರೆ ಸಾಕಾಗುತ್ತೆ. ನಾವು ಕಮ್ಯುನಿಕೇಟ್ ಮಾಡಲಿಕ್ಕೆ ಇದು ಇಂಗ್ಲೀಷ್ ಇದ್ದರೆ ಸಾಕಾಗುತ್ತೆ. ಸೊ ಅವ್ರು ಏನು ಹೇಳ್ತಾರೆ ನೋಡಿ, ಅದು ನಮಗೆ ಅರ್ಥ ಆಗಬೇಕು. ನಾವು ಏನು ಹೇಳ್ತೇವೆ ನೋಡಿ, ಅದು ಅವರಿಗೆ ಅರ್ಥ ಆದರೆ ಸಾಕಾಗುತ್ತೆ. ಸೊ ಸೇಮ್ ಇಂಟರ್ವ್ಯೂ ಇರುತ್ತೆ. ತುಂಬಾ ಏನು ಟಫ್ ಏನು ಇರೋದಿಲ್ಲ. ಯಾಕಂದರೆ ನಮಗೆ ಗೊತ್ತಿರೋದೇ ಅವರು ಕೇಳ್ತಾರೆ, ನಮ್ಮ ಜಾಬ್ ರಿಲೇಟೆಡ್ ಕೇಳ್ತಾರೆ. ಜಾಬ್ ರಿಲೇಟೆಡ್ ಆದಮೇಲೆ ನಮ್ಮದು ಪರ್ಸ್ನಲ್ ಆಗಲಿ, ಫ್ಯಾಮಿಲಿ ಡೀಟೇಲ್ಸ್ ಆಗಲಿ, ನಮ್ಮದು ಕರೆಂಟ್ ನಾವು ಜಾಬ್ ಎಲ್ಲಿ ಮಾಡ್ತಿದ್ದೇವೆ, ಆಮೇಲೆ ನಮ್ಮದು ಎಕ್ಸ್ಪೀರಿಯನ್ಸ್ ಏನು, ನಾವು ಏನು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು ನಮ್ಮದು, ಇದರ ಬಗ್ಗೆ ಎಲ್ಲ ಕೇಳ್ತಾರೆ. ಆಮೇಲೆ ನಮ್ಮದು ಇದಕ್ಕಿಂತ ಮುಂಚೆ ನಾವು ಅಬ್ರಾಡಲ್ಲಿ ಕೆಲಸ ಮಾಡಿದರೆ ಅದರ ಬಗ್ಗೆ ಕೂಡ ತುಂಬ ಸ್ವಲ್ಪ ಕ್ವಶನ್ಸ್ ಎಲ್ಲ ಕೇಳ್ತಾರೆ ಅವರು. ಸೊ ಇದಕ್ಕೆ ನಾವು ಪ್ರಿಪೇರ್ ಆದರೆ ಆಯಿತು. ಸೊ ಇಂಟರ್ವ್ಯೂ ಆದಮೇಲೆ ನಿಮಗೆ ಸೆಲೆಕ್ಟ್ ಆಗಿದ್ದೀರಾ ಇಲ್ವಾ ಅಂತೇಳಿ ಯಾವ ಯಾವ ಥರ ಕೂಡ ಅವರು ಹೇಳುವುದಿಲ್ಲ ನಮ್ಮ ಹತ್ರ ಆ ಇಂಟರ್ವ್ಯೂ ಆದ ನಂತರ. ಸೊ ತುಂಬ ಅಂದರೆ ಸ್ವಲ್ಪ ದಿನ ಆದಮೇಲೆ, ಒಂದು 5 ಟು 10 ಡೇಸ್ ಆದಮೇಲೆ ಏಜೆನ್ಸಿಯವರು ನಮಗೆ ಕಾಲ್ ಮಾಡಿ ಹೇಳ್ತಾರೆ, ನಮ್ಮದು ಇಂಟರ್ವ್ಯೂ ಸೆಲೆಕ್ಟ್ ಆಗಿದ್ದೇವಾ ಇಲ್ವಾ ಅಂತೇಳಿ ಅವರು ಕಾಲ್ ಮಾಡಿ ಹೇಳ್ತಾರೆ ನಮಗೆ. ಆ ನಂತರ ಪ್ರೊಸೆಸ್ ಬಂದುಬಿಟ್ಟು ನಮಗೆ STCW certificates ಮಾಡಲಿಕ್ಕೆ ಹೇಳ್ತಾರೆ, ಕೋರ್ಸ್ ಮಾಡಲಿಕ್ಕೆ ಹೇಳ್ತಾರೆ. STCW course ಮಾಡುವ ಇದರ ಬಗ್ಗೆ ನಾನು ತುಂಬಾ ವೀಡಿಯೋಸ್ ಮಾಡಿದ್ದೇನೆ, ನನ್ನ ಚಾನಲಲ್ಲಿ ಇದೆ. ಸೊ ನೀವು ಅದನ್ನು ನೋಡ್ಬೋದು. ಯಾಕಂದರೆ STCW ನಮಗೆ ಜಾಬ್ ಸಿಕ್ಕಿ ಆದಮೇಲೆ ಮಾಡುವಂಥ ಕೋರ್ಸು STCW. ಇದೊಂದು ಸೇಫ್ಟಿ ಕೋರ್ಸ್ ಆಗಿರುತ್ತೆ. ಸೊ ನಾವು ಜಾಬ್ ಸಿಗ್ಲಿಕ್ಕೋಸ್ಕರ ಮಾಡುವಂಥ ಕೋರ್ಸ್ ಅಲ್ಲ. ಜಾಬ್ ಸಿಕ್ಕಿ ಆದ ನಂತರ ನಾವು ಶಿಪ್ ಜಾಯ್ನ್ ಆಗೋದಕ್ಕಿಂತ ಮುಂಚೆ ಸೇಫ್ಟಿಗೋಸ್ಕರ, ಅಂದರೆ ನಮ್ಮ ಸೇಫ್ಟಿಗೋಸ್ಕರ ನಾವು ಮಾಡುವಂಥ ಕೋರ್ಸು. ಇದನ್ನು ನಾವು ಮಾಡಬೇಕಾಗುತ್ತೆ. ಇದೊಂದು ಅಪ್ರಾಕ್ಸಿಮೇಟ್ ಒಂದು 20 ಡೇಸ್ ಇರುತ್ತೆ. ಅಂದರೆ ಎರಡು ಸರ್ಟಿಫಿಕೇಟ್ಸ್ ಇರುತ್ತೆ ಇದರಲ್ಲಿ. ಸೊ ಅಂದರೆ ಒಂದು ಫೈವ್ ಕೋರ್ಸ್ ಇದು ಒಂದು ಸರ್ಟಿಫಿಕೇಟ್ ಇರುತ್ತೆ, ಇನ್ನೊಂದು ಒಂದು ಇರುತ್ತೆ. ಸೊ ಅದನ್ನು ನಾವು ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಮ್ಮದು STCW certificates ಆದಮೇಲೆ ನಮಗೆ ಏಜೆನ್ಸಿಯವರು ಮೆಡಿಕಲ್ ಮಾಡಲಿಕ್ಕೆ ಹೇಳ್ತಾರೆ. ಸೊ ಮೆಡಿಕಲ್ ಪ್ರೊಸೆಸ್ ಯಾವ ಥರ ಇರುತ್ತೆ ಅಂದರೆ, ನಮ್ಮದು DG Shipping approved medical center ಇರಬೇಕು. ಅಂದರೆ ಹಾಸ್ಪಿಟಲಲ್ಲಿ ಹೋಗಿ ಆಗಲಿ, ನಾವು ಕ್ಲಿನಿಕಲ್ಲಿ ಹೋಗಿ ಆಗಲಿ ಮೆಡಿಕಲ್ ಮಾಡೋದಲ್ಲ. So approved DG Shipping authorised medical center ಇರುತ್ತೆ, ಅಲ್ಲಿ ಹೋಗಿಯೇ ನಾವು ಮೆಡಿಕಲ್ ಮಾಡಬೇಕಾಗುತ್ತೆ. A to Z ನಮ್ಮದು ಮೆಡಿಕಲ್ ಮಾಡ್ತಾರೆ. ಸೊ ನಮ್ಮದು ಬ್ಲಡ್ ಟೆಸ್ಟ್ ಆಗಲಿ, ಯೂರಿನ್ ಟೆಸ್ಟ್ ಆಗಲಿ, ಎಕ್ಸ್ರೇ ಆಗಲಿ, ಆಮೇಲೆ ಎಲ್ಲ ಅಂದರೆ ಸ್ಕ್ಯಾನಿಂಗ್ ಆಗಲಿ, ಯಾವ ಎಲ್ಲ ಥರನೂ ಕೂಡ ನಮ್ಮದು ಮೆಡಿಕಲ್ ಟೆಸ್ಟ್ ಆಗುತ್ತೆ. ಸೊ ಮೆಡಿಕಲ್ ಆದ ನಂತರ DG Shipping approved medical center ಎಲ್ಲಿ ಇರ್ಬೋದು ಅಂತ ನಿಮ್ಮದೆಲ್ಲ ಕ್ವಶನ್ಸ್ ಇರ್ಬೋದು. ಇದರ ಬಗ್ಗೆ ನೀವು ತಲೆ ಕೆಡಿಸ್ಬೇಕಂತ ಇಲ್ಲ. ಯಾಕಂದರೆ ಇದು ನಿಮಗೆ ನಮ್ಮ ಏಜೆನ್ಸಿ ಅವರೇ ನಮ್ಮದು ಎಕ್ಸಾಮಿನೇಷನ್ಗೆ ಅಪಾಯಿಂಟ್ಮೆಂಟ್ ಶೆಡ್ಯೂಲ್ ಮಾಡ್ತಾರೆ ಹಾಗೂ ನಮಗೆ ಇನ್ಫಾರ್ಮ್ ಮಾಡ್ತಾರೆ. ನಮ್ಮ ಹತ್ರ ಎಲ್ಲಿಯಾದರೂ ಇದ್ದರೆ DG Shipping approved medical center, ಅವರೇ ಸರ್ಚ್ ಮಾಡಿ ಅವರೇ ನಮಗೆ ಇನ್ಫಾರ್ಮ್ ಮಾಡ್ತಾರೆ, ನಾವು ಎಲ್ಲಿ ಹೋಗಬೇಕು, ಯಾವ ಟೈಮಿಗೆ ಹೋಗ್ಬೇಕಂತೇಳಿ. ಸೊ ನಮ್ಮ ಹತ್ರ ಇಲ್ಲಿ ನಮಗೆ ಅಂದರೆ ಹತ್ರ ತುಂಬ ಇದೆ. ಮಂಗಳೂರಲ್ಲಿ ಒಂದೇ ಇದೆ, ಒಂದು DG shipping approved ಒಂದು ಇನ್ಸ್ಟಿಟ್ಯೂಟ್ ಇದೆ. ಸೊ ಬೇರೆ ಇಲ್ಲಿ ಅಂದರೆ ಹತ್ರದಲ್ಲಿ ಇಲ್ಲ. ಸೊ ಮುಂಬೈಯಲ್ಲಿ ಇದೆ. ಸೊ ತುಂಬಾ ಪ್ಲೇಸಲ್ಲಿ ಇದೆ. ಸೊ ನಾವು ನಮಗೆ ಇದರ ಬಗ್ಗೆ ಏನು ಥಿಂಕ್ ಮಾಡಬೇಕಂತಿಲ್ಲ. ಯಾಕಂದರೆ ಇದು ಏಜೆನ್ಸಿಯೇ ಮಾಡ್ತಾರೆ, ನಮಗೆ ಇನ್ಫಾರ್ಮ್ ಮಾಡ್ತಾರೆ, ನಾವು ಅಲ್ಲಿ ಹೋಗಿದ್ರೆ ಆಯಿತು. ಸೊ ಬೇರೆ ನೆಕ್ಸ್ಟ್ ಬಂದುಬಿಟ್ಟು, ಸೊ ಮೆಡಿಕಲ್ ಆದಮೇಲೆ ನೆಕ್ಸ್ಟ್ ಪ್ರೊಸೆಸ್ ಬಂದುಬಿಟ್ಟು US visa. So US ವೀಸಾಗೆ ನಾವಾಗಿ ಹೋಗಿ ಅಪ್ಲೈ ಮಾಡಲಿಕ್ಕೆ ಆಗೋದಿಲ್ಲ. ಸೊ ನಮ್ಮ ಕೇರಪ್ಪಲ್ಲಿ ನಮ್ಮ ಏಜೆನ್ಸಿ ಅಪ್ಲೈ ಮಾಡ್ತಾರೆ. ಬಟ್ ಏಜೆನ್ಸಿ ಅಪ್ಲೈ ಮಾಡ್ತಾರೆ ಅಷ್ಟೇ, ಅವರು ನಮಗೆ ಡೇಟ್ ಹೇಳ್ತಾರೆ. ಬಟ್ ನಾವು US ವೀಸಾಗೆ DS-160 form ಅಂತೇಳಿ ಇರುತ್ತೆ. ಸೊ ಅದು ನಾವೇ ಫಿಲ್ ಮಾಡಬೇಕಾಗುತ್ತೆ. ಸೊ ತುಂಬಾ ಕೇರ್ಫುಲ್ ಆಗಿ ಇದನ್ನು ಮಾಡಬೇಕಾಗುತ್ತೆ. ಸೊ ಇದು ಮಾಡುವಾಗ ನೀವು ಬೇರೆಯವ್ರದ್ದು ಕೂಡ ಹೆಲ್ಪ್ ತಗೋಬೋದು DS-160 ಫಾರ್ಮಿಗೆ. ಇದಾದ ನಂತರ ಇಂಟರ್ವ್ಯೂ ಶೆಡ್ಯೂಲ್ ಇರುತ್ತೆ. ಇಂಟರ್ವ್ಯೂ ನಮ್ಮದು ನಿಯರೆಸ್ಟ್ US ಎಂಬೆಸಿಗೆ ಹೋಗಬೇಕಾಗುತ್ತೆ. ನಾವು US ಎಂಬೆಸಿಗೆ ಎಲ್ಲಿಯಾದರೂ, ಮುಂಬೈಯಲ್ಲಿ ಇರುತ್ತೆ, ಆಮೇಲೆ ಚೆನ್ನೈಯಲ್ಲಿ ಇದೆ, ಆಮೇಲೆ ಡೆಲ್ಲಿಯಲ್ಲಿ ಇದೆ. ಸೊ ಇಲ್ಲಿ ನಾವು ಹೋಗಿ ಅಟೆಂಡ್ ಮಾಡಬೇಕಾಗುತ್ತೆ ಸೊ US ವೀಸಾವನ್ನು. ಆ ನಂತರ US visa ನಮ್ಮದು ಅಪ್ರೂವ್ ಆಯಿತು ಅಂದರೆ, ಈ ನೆಕ್ಸ್ಟ್ ಪ್ರೋಸೆಸ್ ಬಂದುಬಿಟ್ಟು ಇದನ್ನೆಲ್ಲ, ಈ ಎಲ್ಲ ಡಾಕ್ಯುಮೆಂಟ್ಸನ್ನು ಏಜೆನ್ಸಿ ಕಂಪನಿಗೆ ಸಬ್ಮಿಟ್ ಮಾಡುತ್ತೆ. ಕಂಪನಿಗೆ ಸಬ್ಮಿಟ್ ಮಾಡಿ ಆದಮೇಲೆ ಒಂದು 15 ಟು 1 ಮಂತ್ ಒಳಗೆ ನಮಗೆ ಕಾಂಟ್ರಾಕ್ಟ್ ಲೆಟರ್ ಆಗಲಿ, ನಮ್ಮದು ಫ್ಲೈಟ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಸೊ ಇದೆಲ್ಲ ಪ್ರೋಸೆಸ್ ಇರುತ್ತೆ. ಸೊ ಫ್ಲೈಟ್ ಡೀಟೇಲ್ಸ್ ಬಂದ ಮೇಲೆ ನಿಮಗೆ ಟಿಕೆಟ್ಸ್ ಬರುತ್ತೆ. ಟಿಕೆಟ್ಸಲ್ಲಿ ನಿಮಗೆ ನೀವು ಯಾವಾಗ ಜಾಯ್ನ್ ಆಗ್ತೀರಿ, ಎಲ್ಲಿ ಜಾಯ್ನ್ ಆಗ್ತೀರಿ, ಯಾವ ಕಂಟ್ರಿಗೆ ಜಾಯ್ನ್ ಆಗ್ತೀರಿ, ಇದೆಲ್ಲ ನಿಮ್ಮ ಕಾಂಟ್ರಾಕ್ಟ್ ಲೆಟ್ರಲ್ಲಿ ಇರುತ್ತೆ. ಸೊ ಇದನ್ನು ನಾವು ಇಷ್ಟೆಲ್ಲ ಪ್ರೋಸೆಸ್ಸನ್ನು ಕ್ರೂಸ್ ಶಿಪ್ ಜಾಬ್ಗೆ ನಾವು ಅಪ್ಲೈ ಮಾಡಿ ಆದಮೇಲೆ ಇಷ್ಟೆಲ್ಲ ಪ್ರೋಸೆಸ್ ನಾವು ಮಾಡಬೇಕಾಗುತ್ತೆ. ಸೊ ಇಷ್ಟೆಲ್ಲ ಪ್ರೋಸೆಸ್ ಇದೆ, ತುಂಬಾ ಪ್ರೋಸೆಸ್ ಇದೆ ನಾವು ಈಗ ನಾನು ಹೇಳಿದ ಪ್ರಕಾರ. ಸೊ ತುಂಬ ಬೇಗ ಬೇಗ ಒನ್ ಮಂತಲ್ಲಿ ಆಗಬೇಕು, ಅದರೆಲ್ಲ ಆಗೋದಿಲ್ಲ. ಯಾಕಂದರೆ US ವೀಸಾಗೆ ನಮಗೆ ಅಪಾಯಿಂಟ್ಮೆಂಟ್ ಸಿಗಲಿಕ್ಕೇ ತುಂಬಾ ಕಷ್ಟ ಇದೆ. ಯಾಕಂದರೆ ತುಂಬ ಜನ USಗೆ ಹೋಗ್ತಾರೆ ನಮ್ಮ ಇಂಡಿಯಾದಿಂದ. ಸೊ ಎಂಬೆಸಿ ಇರೋದು ತುಂಬಾ ಕಡಿಮೆ ನಮ್ಮದಲ್ಲಿ. ಯಾಕಂದರೆ ನಾವು ಮುಂಬೈಗೆ ಹೋಗ್ಬೇಕಾದ್ರೆ ಕರ್ನಾಟಕದಲ್ಲಿ ಇರಲಿಲ್ಲ, ಮುಂಬೈಗೆ ಹೋಗಬೇಕು, ಡೆಲ್ಲಿಗೆ ಹೋಗಬೇಕು, ಇಲ್ಲಾಂದರೆ ಚೆನ್ನೈ, ಕೋಲ್ಕತ್ತಾ ಈ ಪ್ಲೇಸಲ್ಲೆಲ್ಲ ಇದೆ. ಸೊ ನಾವು ಅಲ್ಲಿ ಹೋಗಬೇಕಾಗುತ್ತೆ. ಬಟ್ ಎಲ್ಲ ಇಂಡಿಯಾದವರು ಈ ಪ್ಲೇಸಿಗೆ ಬರ್ತಾರೆ. ಸೊ ತುಂಬಾ ಟೈಮ್ ತಗೊಳುತ್ತೆ US ವೀಸಾಗೆ ಶೆಡ್ಯೂಲ್ ಆಗಲಿಕ್ಕೆ. ಸೊ ಮೆಡಿಕಲ್ ಅದು ಬೇಗ ಆಗುತ್ತೆ, US visa ತುಂಬ ಸ್ವಲ್ಪ ಸ್ವಲ್ಪ ಲೇಟ್ ಆಗುತ್ತೆ. ಸೊ ಅಪಾಯಿಂಟ್ಮೆಂಟ್ ಸಿಗಲಿಕ್ಕೆ ಲೇಟ್ ಆಗುತ್ತೆ. ಸೊ US visa ಕೂಡ ತುಂಬ ಒಳ್ಳೆ ಪ್ರಿಪೇರ್ ಆಗಬೇಕಾಗುತ್ತೆ. ಯಾಕಂದರೆ ನಮ್ಮ ಇಂಡಿಯಾದವರು ಯಾರೂ ಇರುವುದಿಲ್ಲ ಈ ಎಂಬೆಸಿಯಲ್ಲಿ. ಯಾಕಂದರೆ US ಅವರೇ US ವೀಸಾವನ್ನು ಇಂಟರ್ವ್ಯೂ ತಗೊಳ್ತಾರೆ. ಇದರ ಬಗ್ಗೆ ನಾನು ಮುಂದೆ ವಿಡಿಯೋ ಮಾಡ್ತೇನೆ, US ವೀಸಾದಲ್ಲಿ ಯಾವುದೆಲ್ಲ ಕ್ವಶನ್ಸ್ ಎಲ್ಲ ಕೇಳ್ತಾರೆ ಅಂತೇಳಿ. ಸೊ ಇಷ್ಟೆಲ್ಲ ಪ್ರೊಸೆಸ್ ಇರುತ್ತೆ. ಸೊ ಇದೆಲ್ಲ ಆದ ನಂತರ ನಾವು ನಮ್ಮದು ಇಂಟರ್ವ್ಯೂ ಎಲ್ಲ ಆದ ನಂತರ ನಾವು ಇಂಟು ಜಾಬ್ಗೆ ಸೆಲೆಕ್ಟ್ ಆದ ನಂತರ ನಮ್ಮದು ಕಾಂಟ್ರಾಕ್ಟ್ ಲೆಟರ್ ಎಲ್ಲ ಬರುತ್ತೆ. ಸೊ ಕಾಂಟ್ರಾಕ್ಟ್ ಲೆಟರ್ ಆದಮೇಲೆ ಇದರಲ್ಲೆಲ್ಲ ನಮ್ಮದು ಡೀಟೇಲ್ಸ್ ಇರುತ್ತೆ. ಈ ಡೀಟೇಲ್ಸನ್ನು ನಮಗೆ ಕಂಪನಿಯವರಾಗಲಿ ಏಜೆನ್ಸಿಯವರು ನಮಗೆ ಕಳಿಸ್ತಾರೆ. ಸೊ ನಮಗೆ ಫ್ಲೈಟ್ ಡೀಟೇಲ್ಸ್ ಎಲ್ಲ ಬರುತ್ತೆ. ಆ ನಂತರ ನಮ್ಮದು ಫ್ಲೈಯಿಂಗ್, ಅಂದರೆ ನಾವು ಯಾವ ಕಂಟ್ರಿಗೆ ಜಾಯ್ನ್ ಆಗ್ತೇವೆ ನೋಡಿ, ಅದೆಲ್ಲ ಇರುತ್ತೆ. ಸೊ ಇಷ್ಟೆಲ್ಲ ಪ್ರೋಸೆಸ್ ಇರುತ್ತೆ. ಸೊ ನೀವು ಅಪ್ಲೈ ಮಾಡಿ, ಯಾಕಂದರೆ ತುಂಬಾ ಕ್ರೂಸ್ ಶಿಪ್ಸ್ ಎಲ್ಲ ಬರ್ತಾ ಇದೆ. ನೀವು ಅಪ್ಲೈ ಮಾಡಿ ನನಗೆ ಸಿಕ್ಕಿಲ್ಲ ಅಂತೇಳಿ ಯಾರು ಯೋಚನೆ ಮಾಡಬೇಡಿ. ಯಾಕಂದರೆ ಸಿಕ್ಕೇ ಸಿಗುತ್ತೆ. ಯಾಕಂದರೆ ನಾವು ಅಪ್ಲೈ ಮಾಡಿ ನಮ್ಮದು ಶಾರ್ಟ್ ಲಿಸ್ಟ್ ಆಗಲಿಕ್ಕೆ ತುಂಬ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ನಂದು ಕೂಡ ಆ ಥರನೇ ಇತ್ತು. ಸೊ ನಾನು ಕೂಡ ಅದೇ ಥರ ಅಂದ್ಕೊಂಡಿದ್ದೆ, ನನಗೆ ಸಿಗೋದಿಲ್ಲ ಅಂತೇಳಿ. ಬಟ್ ಲಕ್ಕಿಲಿ ನನಗೆ ಸಿಕ್ಕಿದೆ. ಸೊ ನಿಮಗೂ ಸಿಗುತ್ತೆ, ನೀವು ಅಪ್ಲೈ ಮಾಡಿ. ಆನಂತರ ತುಂಬಾ ಜಾಬ್ಸ್ ಇದೆ, ತುಂಬಾ ವೇಕೆನ್ಸೀಸ್ ಇದೆ. ಯಾಕಂದರೆ ತುಂಬಾ ಕ್ರೂಸ್ ಶಿಪ್ಸ್, ಹೊಸ ಹೊಸ ಕ್ರೂಸ್ ಶಿಪ್ಸ್ ಬರುತ್ತೆ, ಅದು ಕೂಡ ತುಂಬ ದೊಡ್ಡ ದೊಡ್ಡ ಕ್ರೂಸ್ ಶಿಪ್ಸ್ ಬರುತ್ತೆ. ಸೊ ತುಂಬಾ ವೇಕೆನ್ಸೀಸ್ ಇದೆ. ನಮ್ಮ ಇಂಡಿಯಾದವರು ತುಂಬಾ ಕಮ್ಮಿ ಇದ್ದಾರೆ. ಇಂಡಿಯಾದವರು ಅಂತ ಹೇಳೋದಕ್ಕಿಂತ ಕೂಡ ಕರ್ನಾಟಕದವರು ತುಂಬಾ ಕಡಿಮೆ ಇದ್ದಾರೆ. ಸೊ ಅಪ್ಲೈ ಮಾಡಿ, ನಿಮಗೂ ಜಾಬ್ ಸಿಗಲಿ ಅಂತೇಳಿ ನನ್ನ ಕೂಡ ಆಶಯ. So thank you very much. ಹೀಗೇ ಸಪೋರ್ಟ್ ಮಾಡ್ತಾ ಇರಿ. Thank you. So ನಿಮಗೆ ವೀಡಿಯೋಸ್ ಎಲ್ಲ ಇಷ್ಟ ಆದರೆ ನೀವು ಪ್ಲೀಸ್ ಲೈಕ್ಸ್ ಮಾಡಿ. ಅದೇ ಥರ ಲಾಸ್ಟ್ ವೀಕ್ ಒಬ್ಬರು ಕಮೆಂಟ್ ಮಾಡಿದರು, ಯಾಕಂದರೆ ಅವರು ಇಂಟರ್ವ್ಯೂಗೆ ಜಾಬ್ಗೆ ಅಪ್ಲೈ ಮಾಡಿ ಏಜೆನ್ಸಿಗೆ ಅವರಿಗೆ ಇಂಟರ್ವ್ಯೂಗೆ ಶೆಡ್ಯೂಲ್ ಆಗಲಿಕ್ಕೆ ಹೇಳ್ತಾ ಇದ್ದಾರೆ ಅಂತೇಳಿ. ಸೊ ಇದೊಂದು ಕೂಡ ತುಂಬ ಒಳ್ಳೆ ವಿಷಯ, ಯಾಕಂದರೆ ಯಾರಿಗಾದೊಂದು ಜಾಬ್ ಸಿಕ್ಕಿದ್ರೆ ತುಂಬಾ ಒಳ್ಳೆ ವಿಚಾರ. ಸೊ ನೀವು ಅಪ್ಲೈ ಮಾಡಿ, ಹಾಗೂ ನಿಮಗೆ ಸೂಟೇಬಲ್ ಅಲ್ಲಿ ಇಲ್ಲದಿದ್ದರೆ ಕೂಡ ನೀವು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಆಗಲಿ, ಫ್ಯಾಮಿಲಿ ಜೊತೆ ಕೂಡ ಆಗಲಿ ನೀವು ಶೇರ್ ಮಾಡಿ, ಹಾಗೂ ವೀಡಿಯೋಸ್ಗೆ ಲೈಕ್ಸ್ ಮಾಡಿ, ತುಂಬಾ ಜನರಿಗೆ ರೀಚ್ ಆಗಲಿ ಇದು. ಯಾಕಂದರೆ ಜಾಬ್ ಎಲ್ರಿಗೂ ಬೇಕಾಗಿರುತ್ತೆ. ಸೊ ನಮಗೆ ಯಾವ್ದು ಇನ್ಫಾರ್ಮೇಷನ್ ತುಂಬಾ ಕಡಿಮೆ ಇರುತ್ತೆ. ಯಾಕಂದರೆ ನನಗೆ ಕೂಡ ಇನ್ಫಾರ್ಮೇಷನ್ ಇದ್ದಿರಲಿಲ್ಲ, ಯಾರೂ ಹೇಳ್ತಾನೆ ಇರಲಿಲ್ಲ. ಸೊ ಹಾಗೆಯೇ ನಿಮಗೂ ಕೂಡ ಹೆಲ್ಪ್ ಆಗಲಿ, ಹಾಗೂ ನೀವು ಬೇರೆಯವರಿಗೂ ಕೂಡ ಒಂದು ಹೆಲ್ಪ್ ಆಗಲಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. ಸೊ ವಿಡಿಯೋವನ್ನು ಶೇರ್ ಮಾಡಿ, ಅದೇ ಥರ ನೀವು ಬೆಲ್ ಐಕನನ್ನು ಪ್ರೆಸ್ ಮಾಡಿ, ಯಾಕಂದರೆ ನಾವು ನೆಕ್ಸ್ಟ್ ವೀಡಿಯೋಸ್ ಮಾಡುವಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ನೀವು ಸಬ್ಸ್ಕ್ರೈಬ್ ಮಾಡದಿದ್ದರೂ ಕೂಡ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ನಿಮ್ಮ ಹತ್ರ ಕೇಳ್ಕೊಳ್ತೇನೆ. Thank you so much for watching. Thank you, bye.